ಬರೋದು ಸ್ವಲ್ಪ ಲೇಟ್ ಆಗಿದ್ಕೆ ಆಮೇಲೆ ನೀನು ಯಾರ ತಗನ ಏಳು ಗೀಳ್ತೀಯ ಅಂತ ಹೇಳಿ ನನಗೆ ಬೈವದಂಗಾಯ್ತು ಹಂಗೇನೆ. ತಗ ಈಗ ಇಪ್ಪತ್ತು ಸಾವಿರ ಐತೆ, ಇಕ್ಕೊಂಡು ಯಾರಿಗೂ ಯಾತು ಹೇಳಕ್ಕೆ ಹೋಗ್ಬಿಡ ನೀನು.
ಹ್ಞೂ ತತ್ತಾರಪ್ಪ ತತ್ತ, ಇಪ್ಪತ್ತು ಸಾವಿರ ದುಡ್ಡು ನನಗೆ ಯಾತ್ಕನ ಆಗುತ್ತ, ಯಾರ ತಗ ಹೇಳಲ್ಲ ಹೇಳು.
ಹ್ಞೂ ಆಮೇಲೆ ಏಳು ಗಿಳಿಯ ನಿನ್ಗೆ ಯಾವಾಗನ ಬೇಕಂದ ಕೊಡ್ತಾ ಇರ್ತೀನಿ, ಸರಿ ನೀ. ಹ್ಞೂ ಅವ್ರು ಯಾರೂ ಇಲ್ದಾಗ ಬೇಕಾರೆ ಇನ್ನೊಂದು ಪಟ್ಟು ಏಳು. ಹ್ಞೂ ಅವ್ರು ಎತ್ಲಾಗನ ಹೋಗಿರ್ತಾರಲ್ಲ, ಮನೆ ಪನೆ ಕಟ್ತಾ ಇದ್ದಾರಲ್ಲ ಕೆಂಚಜ್ಜಿ, ದುಡ್ಡು ಮಸ್ತಾಗಿರ್ತವೆ. ಅವ್ರು ಹೋಗೋದ ನೋಡು, ಇಬ್ಬರು ಪಾರ್ಟ್ನರಾಗಿ ಹೊಡಿಯೋಣ, ನಿನಗೂ ಈಟು ಇಟ್ಟು ಕೊಡ್ತೀನಿ ಸರಿನಾ? ನಿನಗೂ ಅಲ್ಪ ಸ್ವಲ್ಪ ಕೊಡ್ತಾ ಇರ್ತೀನಿ, ಎಲ್ಲದ್ರಾಗೂ ಸ್ವಲ್ಪ ಸಮಭಾಗ ಮಾಡ್ಕ್ಯಮನ. ನಾನು ಮುಕ್ಕಾಲು ಪರ್ಸೆಂಟ್ ತಗೊಂಡ್ರೆ ನಿನಗೆ ಕಾಲು ಪರ್ಸೆಂಟ್ ಕೊಡ್ತೀನಿ ಇನ್ನೊಂದು ಸತಿಗೆ. ಹೇಳಂಗ ಮನೆ ಕಟ್ತಾ ಇರೋದ್ರಿಂದಲ ಐದು ಲಕ್ಷ ಹತ್ತು ಲಕ್ಷ ಮನೆಗೆ ಇಕ್ಕೊಂಡಿರ್ತಾರೆ ಅವರು. ಬೇಜಾನ್ ಆಸ್ತಿ ಮಾಡಿದ್ದಾರೆ, ಬೇಜಾನ್ ಐತೆ ಅವ್ರದ್ದು ಆಸ್ತಿ. ಅದಕ್ಕಾಗಿನ ಅವ್ರು ಇಲ್ದಾಗ ಬಂದು ನನಗೆ ಹೇಳಂಗ.
ಇನ್ನೊಂದು ಪಟ್ಟು ಕಳ್ತನ ಮಾಡ್ತೀಯೇನು?
ಹ್ಞೂ ಇನ್ನೊಂದು ಪಟ್ಟು ಮಾಡೋದು. ಅವ್ರು ಎಲ್ಗಾನ ಹೋಗಿ ಹೇಳು ನೀನು, ಅವ್ರಿಗೆಲ್ಲ ಹೇಳು ಮನ್ಮಕ್ಳೆಲ್ಲನ ಇನ್ನೊಂದು ತಡಿ ಯಾವ್ದಾನ ದೇವ್ರಿಗೆ ಹೋಗಿ ನೀವು ಹರ್ಕೆ ಮಾಡ್ಕೊಂಡು ಹೋಗಿ ಹೋಗಿ ಬರ್ರಿ, ಇಬ್ಬರೊಳಗೂ ಮಕ್ಕಳಿಲ್ಲ, ಮಕ್ಳಿಲ್ಲದಕ್ಕೆ ಹೋಗಿ ಯಾವ್ದಾನ ದೇವ್ರಿಗೆ ಹೋಗಿ ಹರ್ಕೆ ಮಾಡ್ಕೊಂಬರ್ರಿ, ಓ ಸಾರು ಹೋಗ್ರಿ ಅಂತ ಹೇಳು. ಹ್ಞೂ ಅವ್ರು ಯಾ ಎತ್ಲಾಗನ ಹೋಗ್ತಾರಲ್ಲ, ಹೋದೇ ಹೋಗ್ತಾರೆ. ಇವಾಗ ಅದಕ್ಕೂ ಇದಕ್ಕೂ ಹೋಗ್ತಾ ಇರ್ತಾರೆ, ಅವ್ರು ಯಾರೂ ಇರೋದಿಲ್ಲ. ಅದಕ್ಕಾಗಿನ ಅವ್ರು ಎಲ್ಗಾನ ಹೋಗಿದ ತಕ್ಷಣ ಬಂದು ನನಗೆ ನೀನು ಹೇಳ್ಬಿಡ್ಬೇಕು. ಹೇಳ್ಬಿಟ್ರೆ ನಾನು ಅವಾಗ ಎಲ್ಲಿದ್ರು ನಾನು ಅವ್ರು ಎಲ್ಲೇ ಬಚ್ಚಿಕ್ಕಿದ್ರು ಗೊತ್ತೈತೆ ನನಗೆ ಹೆಂಗೆ ಹುಡುಕ್ಬೇಕು ದುಡ್ಡ ಅಂತೇಳಿ. ನನಗೂ ದುಡ್ಡುಗೂ ಒಂಥರ ಅಯ್ಯಸ್ಕಂತಿದ್ದಂಗೆ ಅಳ್ದಾಕ್ಬಿಡು ತಿಂತ ತಾಗಿ ಐತೆ ಅಂತ. ಇದನ್ನು ಬೀರ್ನ ಕಿಕ್ಕಿದ್ರು ಮ್ಯಾಲೆ ಸೀರೆ ತಕ್ಕೆ ತಗೊಬಿಟ್ಟೆ, ಬಿಡಲಿಲ್ಲ. ಹ್ಞೂ ಹೆಂಗ ಹುಡುಕಿದ್ದೆ ತಗ. ಹ್ಞೂ ಇನ್ನೊಂದು ಪಟ್ಟಿ ಎಲ್ಗಾನ ಹೋದ್ರೆ ಹೇಳ್ತಿ ಹಂಗ.
ಸರಿ ಆಯ್ತು ಹೇಳು, ಹೇಳ್ತೀನಿ. ಹ್ಞೂ ಆಮೇಲೆ ನೀನು ಏಳು ಗಿಳಿಯ ನನ್ನ ಮೇಲೆ, ಆಮೇಲೆ ಅವ್ರ ತಗೆ ಹ್ಞೂ ಆ ಅಜ್ಜಿ ಹಿಂಗೆ ಹೇಳಿದ್ಲು ಅಂತ ಹೇಳಿ ಯಾರು ತಗನ ಆಮೇಲೆ ನನ್ನ ಇಷ್ಟರ ಮಾಡಿ ಹ್ಞೂ ಕಳ್ತನ ಮಾಡೋನು ನೀನು, ನೀನು ಸಿಕ್ಕಾಕೊಂಡ್ರೆ ಏನಾಗಲ್ಲ, ಆಮೇಲೆ ನಮ್ಮನ್ನು ಸಿಕ್ಕಾಕಿಸ್ಬೇಡ ನೀನು.
ಥೋ, ಇಲ್ಲ ಕಣಜ್ಜಿ, ನಿನ್ನ ವಯಸ್ಸು ಹೋಗಿರಳ್ನ ಯಾಕೆ ನಾನು ಸಿಕ್ಕಾಕ್ಸೋಣ? ಇಲ್ಲ ಕಣಮ್ಮ. ಹ್ಞೂ ನಿನ್ಗೆ ಮಾತ್ರ ನಾನು ಯಾತು ಹೇಳಲ್ಲ, ನಾನು ಸಿಕ್ಕ ಸಿಕ್ಕಾಕೆ ಮಲ್ ಬಿಡು. ಅದೇ ನೀನು ಪಾರ್ಟ್ನರ್ ಆಗ್ಬಿಟ್ರೆ ಸಿಕ್ಕಾಕೆ ಮದ ಇಲ್ಲ. ಇಬ್ಬರೂ ಪಾರ್ಟ್ನರ್ ಆಗಿ ಹೊಡೆದು ಬಿಡೋಣ. ಮುಕ್ಕಾಲು ಪರ್ಸೆಂಟ್ ನಾನು ತಗೊಂತೀನಿ, ಕಾಲು ಪರ್ಸೆಂಟ್ ನಿನಗೆ ಕೊಡ್ತೀನಿ. ನಿನ್ಗೆ ಇನ್ನು ಯಾರು ಇದ್ದಾರೆ ಒಂದು ಕಾಲು ಪರ್ಸೆಂಟ್ ಕೊಟ್ಟರೆ ಸಾಕು ನನಗಾದ್ರೆ. ನನ್ನ ಹೆಂಡ್ತಿ ಮನೆಯಾಗೆಲ್ಲ ನೋಡ್ಕೋಬೇಕು, ಅವಳಿಗಿನ್ನೂ ಇನ್ನೂ ಏನೇನೋ ಎಲ್ಲ ಕೆಲಸಗಳೆಲ್ಲ ಇದಾವಲ್ಲ, ಅದಕ್ಕಾಗಿನ ನಾನು ಇವಾಗ ನಾನು ಒಂದು ಮುಕ್ಕಾಲು ಪರ್ಸೆಂಟ್ ತಗೊಂತೀನಿ, ನಿನಗೆ ಒಂದು ಕಾಲು ಪರ್ಸೆಂಟ್ ಕೊಟ್ಟರೆ ಈಗ ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಕೊಟ್ಟರೆ ಸಾಕಲ್ಲ ನಿನಗೆ ಎಲ್ಲ ಆಸ್ಪತ್ರೆಗೆ ಹೋಗಕ್ಕೂ.
ಹ್ಞೂ ಹ್ಞೂ ಸಾಕು ಸಾಕು, ಅಷ್ಟಾದರೆ ನನಗೇನೋ ಮಸ್ತಾಗುತ್ತೆ. ಏನೋ ಲೋಪರ್ ನನ್ನ ಮಗನೇ, ಹಾಂ ಮನೆ ಕಟ್ಕೊಂಬ ದುಡ್ಡ ಒತ್ಕೊಂಬಂದು ಇಂಥ ಅವತಾರಗಳು ಆಡ್ತಾ ಇದೆಯೇನೋ? ಈಗ ಒತ್ಕೊಂಬಂದಿರೋದಲ್ದಲೇನೆ ಇನ್ನು ಐದು ಲಕ್ಷ ದುಡ್ಡು ಇನ್ನೂ ಕಳ್ಳತನ ಮಾಡ್ತಾನಂತೆ, ಮನೆ ಕಟ್ಟಕ್ಕೆ ಇಕ್ಕೊಂಡಿರ್ತಾರೆ ಅಂತೆ. ನೀವು ನಾವು ಇವ್ರ ಅಪ್ಪಂದೇನೋ ತಂದಿಕ್ಕಿದ್ದೇನೋ, ನಿಮ್ಮ ಅಪ್ಪಂದೇನೋ ಅಲ್ಲಿಗೆ ತಂದಿಕ್ಕಿದ್ದೆ ನೀನು ಕಳ್ತನ ಮಾಡೋಕ್ಕೆ? ಬೇವರ್ಸಿ ನನ್ನ ಮಗನೇ, ಥೂ, ನಿನ್ನ ಜನ್ಮಕ್ಕೆ ಇಷ್ಟು ಬೆಂಕಿ ಎಕ್ಕ ದುಡ್ಕೊಂಡು ತಿಂಬ ಯೋಗ್ಯತೆ ಇಲ್ವೇನೋ ನಿನಗೆ?
ಅಯ್ಯ ಏನು ಏನು ಪ್ರೀತಿ, ಏನು ಯಾಕೆ ಯಾಕೆ ಹಿಂಗೆ ಬೈತಾ ಇದೆಯಾ ನನ್ನ? ನಾನೇನು ಮಾಡಿದೆ? ನನ್ನ ನಾನು ಆ ಅಜ್ಜಿಗೆ ಇಪ್ಪತ್ತು ಸಾವಿರ ದುಡ್ಡಂತೆ, ಅದಕ್ಕೆ ನಾನು ಕೊಡ್ತಿದ್ದೆ.
ನನ್ನ ಮಗನೇ, ಇವೆರಡು ಮೂರು ದಿವಸ ನಮ್ಗೆ ಹಂಗೆ ಹಿಂಗಾಗಿಲ್ಲ, ದುಡ್ಡು ಕಳ್ಕೊಂಡಾಗಿಂದಲೂ ಸಖತ್ತು ಬೇಜಾರಾಗೈತೆ. ಉಣ್ಣಂಗಲ್ಲ ತಿನ್ನಂಗಲ್ಲ, ಐದು ಲಕ್ಷ ದುಡ್ಡು ಕಳ್ಕೊಂಡ್ವಲ್ಲಪ್ಪ ಸುಮ್ಮನೆ ಅಂತೇಳಿ ಎಷ್ಟು ಬೇಜಾರಾಗೈತೆ ನನ್ನ ಮಗನೇ ನಿನ್ನಿಂದನ. ಬೇವರ್ಸಿ ನನ್ನ ಮಗನೇ, ಓದ್ಕೊಂಬಂತು ಅವತಾರ ಆಡ್ತೀಯೇನು? ಅವತಾರ ಏ ನಮ್ಮ ದುಡ್ಡು ಹೊತ್ಕೊಬತ್ತಾನಂತೆ, ಇನ್ನೊಂದ್ಸತಿ ಕಳ್ತನ ಮಾಡ್ತಾನಂತೆ, ಈಗ ಹೊತ್ಕೊಂಬಂದಿರೋದು ಸಾಲದು ಅಂತ. ಬೇವರ್ಸಿ ನನ್ನ ಮಗನೇ, ಬಾರು, ನಾನು ಬಿಡಲ್ಲ ಬಾರು, ಕಂಪ್ಲೇಂಟ್ ಕೊಡ್ತೀನಿ, ಪೊಲೀಸ್ನವ್ರಿಗೆ ಕೊಡ್ತೀನಿ ಬಾರು, ಬಿಡಲ್ಲ. ಹಾಂ ಹಿಂಗೆ ಬಿಟ್ರೆ ಆಗಲ್ಲ ನಿನಗೆ. ಓ ಇನ್ನೊಂದ್ಸತಿ ಕಳ್ತನ ಮಾಡ್ತಾನಂತೆ.
ಹೇಳೋದು ಕೇಳಮ್ಮ ಪ್ರೀತಿ, ನಾನು ಹೇಳೋದ ಸ್ವಲ್ಪ ಕೇಳು.
ತೆಗಿ, ದೊಡ್ಡಾರಪ್ಪನ ಬಚಿಕೆಬೇಕು, ಇಲ್ಲಾಂದ್ರೆ ಇಸ್ಕೊಬಿಡ್ತಾನೆ ನೋಡು. ಎಲ್ಲ ಮಾನ ಮರ್ಯಾದೆ ಇಲ್ದಾನು ಇನ್ನೊಂದು ಪಟ್ಟು ಕಳ್ತನ ಮಾಡ್ತೀನಿ ಅಂತ ಹೇಳ್ತಾನೆ. ಹ್ಞೂ ಮರ್ಯಾದೆ ಇದ್ರೆ ಸರಿ. ಥೋ ಅಲ್ಲ, ಇನ್ನೊಂದು ಪಟ್ಟು ಬತ್ತೀನಿ ಅವ್ರಿಲ್ದ ಏಳು ಅಂತ ಹೇಳ್ತಾನಲ್ಲ ಪ್ರೀತಮ್ಮ. ಮರ್ಯಾದೆ ತೆಗಿತೀನಿ ಬಾ ಇಲ್ಲಿ. ನಿನ್ನ ಹೆಂಡ್ತಿ ಎದ್ರಿ ಕರ್ಕೊಂಡೋಗಿ ಬಿಲ್ಡಪ್ ಕೊಡ್ತಾಳಲ್ಲ, ಹಾಂ ದುಡ್ದಿರೋ ದುಡ್ಡು ಅಂತ ಹೇಳ್ತಾಳಲ್ಲ ಅವಳು, ಎಲ್ಲ ಸಿ ದುಡ್ದವನೇ ನನ್ನ ಗಂಡ ಅಂತ ಗೊತ್ತಾಗ್ಲಿ ಅವಳಿಗೆ, ಏನು ಮಾಡಿದಾನೆ ಅಂತ ಹೇಳಿ ಹೇಳ್ತಾಳಲ್ಲ. ನನ್ನ ಗಂಡ ದುಡಿತಾರೆ, ನನ್ನ ಗಂಡ ಬುದ್ಧಿವಂತ, ಹಂಗೆ ಹಿಂಗೆ ಅಂತ ಹೇಳಿ ಊರು ತುಂಬ ಬಿಲ್ಡಪ್ ಕೊಟ್ಕೊಂಡು ಓಡಾಡ್ತಾಳಲ್ಲ ನಿನ್ನ ಹೆಂಡ್ತಿ. ಕಳ್ತನ ಮಾಡ್ಕೊಂಡು ಹೋಗಿ ಅವಳ ಕೈ ದುಡ್ಡು ತಗೊಂಡೋಗಿ ಕೊಟ್ಟಿದ್ಯಲ್ಲ, ಫಸ್ಟ್ ನಮ್ಮ ದುಡ್ಡು ನಮಗೆ ಕೊಟ್ರೆ ಸರಿ, ಬಾರಲೇ ಹೋಗೋಣ ಲೋಪರ್, ನನ್ನ ದುಡ್ಡು ನನಗೆ ಕೊಡ್ಬಾರೋ. ಯಾಕ ಸಿಗೆ ಬಿದ್ನೆ ಕಳ್ಳ? ಹ್ಞೂ ಸಿಗೆ ಬಿದ್ದವನೇ ಲೋಪರ್ ನನ್ನ ಮಗ. ಅಲ್ಲ ಇನ್ನೊಂದ್ ತಡಿ ಕಳ್ತನ ಮಾಡ್ತೀನಿ ಕಣಜ್ಜಿ, ಅವ್ರು ಯಾರು ಇಲ್ದಾಗ ತಿರ್ಗೊಂದ್ ಪಟ್ಟು ಏಳು, ಅವ್ರು ಎಲ್ಲಿಕ್ಕಿರ್ತಾರೆ ನಮಗೆ ದುಡ್ಡು ಅಂಬೋದು ನನಗೆಲ್ಲ ಗೊತ್ತೈತೆ, ತಕೊಂಬಂದ್ಬಿಡ್ತೀನಿ, ನಿನಗೆ ಕಾಲು ಪರ್ಸೆಂಟ್ ಕೊಡ್ತೀನಿ, ಇನ್ನು ಮುಕ್ಕಾಲು ಪರ್ಸೆಂಟ್ ನಾನು ತಗೊಂತೀನಿ ಅಂತ ಬೊಗಳಾಡ್ತಾನಲ್ಲ, ಇನ್ನೇ ಹೇಳ್ತಾನಲ್ಲ, ಎಷ್ಟು ಧೈರ್ಯವಾಗಿ ಹೇಳ್ಬೇಕು ಈ ನನ್ನ ಮಗ. ಹಾಂ ನನ್ನ ಮಗನೇ ಬಾರೋ, ನಿನ್ನ ಹೆಂಡ್ತಿ ಕೇಳ್ಕೊಂಡು ಹೋಗ್ತೀನಿ ಬಾರೋ, ನಾನು ಬಿಡೋದಿಲ್ಲ ಬಾರೋ, ಪೊಲೀಸ್ನರ್ಗೆ ಇಟ್ಕೊಡ್ದಲೆ ಅಂತ ನಾನು ಬಿಡೋದಿಲ್ಲ.
ಪ್ರೀತಿ ಪ್ರೀತಿ ಪ್ಲೀಸ್ ಕಣಮ್ಮ, ಇಲ್ಲಿ ನೋಡಿಲಿ ಅದೇನಾಯಿತು ಅಂತ ನಾನು ಹೇಳ್ತೀನಿ, ನಾನು ಹೇಳೋದು ಸ್ವಲ್ಪ ಕೇಳು. ಕೇಳ್ತೀಯ ನಾನು ಹೇಳೋದಾ?
ಹೇಳೋದಿಲ್ಲ ಕೇಳೋದಿಲ್ಲ ದಬ್ಬನೇನಕ, ದರ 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 ಹೇಳ್ಕೊಂಡು ಹೋಗಿ ಹೇಳ್ತೀನಿ, ಬರಲ್ಲ ನನ್ನ ಮಗ. ನಾನೇನೋ ತಿರ್ಕೊಂಡು ಕುಟ್ಟೋದಾಗ್ಲಿ, ತಿರ್ಕೊಂಡು ನನ್ನ ಕೈ ಮುಟ್ಟೋದಾಗ್ಲಿ ಏನಾದರೂ ಮಾಡಲಿ. ಇನ್ನು ನಾನು ಇನ್ನು ನೋಡು ನಮ್ಗೆ ಈ ರೀತಿ ಮಾಡ್ದ, ಹೆಣ್ಮಕ್ಳಿಗೆ ಮೇಲೆ ಕೈ ಮಾಡಕ್ಕೆ ಬಂದಿದ್ದ ಅಂತೇಳಿ ನಾನು ಇನ್ನೂ ಅದನ್ನು ಸೇರಿಸಿ ಕಂಪ್ಲೇಂಟ್ ಕೊಟ್ಬಿಟ್ರೆ ನನ್ನ ಮಗನಿಗೆ ಏನಿಲ್ಲ. ಹಾಂ ಸರಿಯಾಗಿ ಬೆಂಡೆತ್ತುತ್ತಾರೆ. ನಾನು ಏನಾನ ಮುಟ್ಟೋದು ಕೊಸ್ರ್ಕೊಂಡು ಹೋಗೋದು ಏನಾದ್ರು ಮಾಡಲ್ಲ, ಹೇಳ್ತೀನಿ ನಿನಗೆ. ಏನಿಲ್ಲ, ಅದು ಎಲ್ಲಿಗೆ ಬೇಕು ಅಲ್ಲಿ ಇಕ್ತೀನಿ ನನಗೆ ಲೋಪರ್ ನನ್ನ ಮಗನೇ. ಓ ಅಲ್ಲ, ದುಡ್ಡು ಹೊತ್ಕೊಂಡು ನಾನು ಎಷ್ಟು ಬೇಜಾರಾಯ್ತಂದ್ರೆ ನಿಜವಾಗ್ಲೂ ಒಂದೊಂದು ರೂಪಾಯಿಗೆ ಎಂಟಣಿಗೂ ಲೆಕ್ಕ ಹಾಕ್ತೀವಿ ನಾವು. ಮನೆ ಕಟ್ಟೋ ಅಂಥ ಸಂದರ್ಭದಲ್ಲಿ ಹತ್ತು ಇಪ್ಪತ್ತು ರೂಪಾಯಿಗೂ ನಾವು ಲೆಕ್ಕ ಹಾಕ್ಕೊಂಡು ಬಿಡು, ಯಾವ್ದ್ರ ಉಳಿತೈತೆ ಅದ್ರ ಉಳಿಸ್ಕೊಂಡು ಬುದ್ಧಿವಂತರಾಗಿ ನಮ್ಮ ದುಡ್ಡಿಗೆ ನಾವು ಒಡವೆ ನಾವು ಬುದ್ಧಿವಂತರಾದ್ರೂ ಕಂಡರು ಕಾಸೆ ಪಡ್ತಿರಲ್ಲ, ದುಡಿಯೋ ಯೋಗ್ಯತೆ ಇಲ್ವೇನು? ಕೈ ಕಾಲು ದಿಮ್ಗೈದೆ ದುಡ್ಕೊಂಡು ತಿನ್ನೋ, ಯಾಕೆ ಹಿಂಗೆ ಕಳ್ತನ ಮಾಡ್ತೀಯ ಲೋಪರ್? ಒಬ್ಬ ಹೇಳ್ತೀನಿ ಜಾಡ್ಸಿ, ಒಬ್ರು ದಬ್ರಿ ಒಬ್ರು ಎಳೀರಿ, ನೀನು ಎಳಿಯ ಮತ್ಲ ಮುಂದಕ್ಕೆ ಅವಳು ದೊಪ್ತಾಳೆ ಹಿಂಗೆ ಎಳ್ಕೊಂಡು ಹೋಗ್ರಿ, ಇಬ್ಬರೊಳು ಎಳ್ಕೊಂಡು ಹೋಗ್ರಿ. ಆಗ ಅವಳು ಮುಂದಕ್ಕೆ ರಂಜಿ ಮುಂದಕ್ಕೆ, ಹ್ಞೂ ರಂಜಿ ರಂಜಿ ಅವಳು ಗೊಣ್ಣೆ ಪುರ್ಕಿ ರಂಜಿ ಇದ್ದಾಳಲ್ಲ, ಹ್ಞೂ ಗೊಣ್ಣೆ ಪುರ್ಕಿ ಅಂತಿರ್ತಾಳೆ ಯಾವಾಗಲೂ ಗೊಣ್ಣೆ ಸೋರಿಸ್ಕೊಂಡು. ಹ್ಞೂ ಗೊಣ್ಣೆ ಪುರ್ಕಿ ರಂಜಿ. ದಬ್ರಿ ಜಾಡ್ಸ್ ದಬ್ಬಮ್ಮ ಕವನ, ಹೋಗ್ತಾ ಇದ್ದೀನಿ, ಹೋಗ್ತಾ ಇಲ್ಲ ಅವನು. ಹ್ಞೂ ನಡಿಯೋ, ನಿನ್ನ ಹೆಂಡ್ತಿ ಮುಂದೆ ನಿನ್ನ ಬಂಡವಾಳ ಎಲ್ಲ ನಾ ಬಯಲು ಮಾಡ್ತೀನಿ ನಡಿ.
ಪ್ರೀತಿ ಪ್ರೀತಿ, ದುಡ್ಡ ಕೊಟ್ಬಿಡ್ತೀನಿ ಕಣಮ್ಮ, ಮರ್ಯಾದೆ ತೆಗಿಬೇಡ. ನನ್ನ ಹೆಂಡ್ತಿಗೆ ನಾನು ಹೇಳಿಲ್ಲ ಕತ್ಕೊಂಬಂದಿರೋದು ಅಂತ. ಹೆಂಡ್ತಿಗೂ ಮನೆಯಾಗ ಎಲ್ಲರಿಗೂ, ನಮ್ಮ ಅತ್ತೆ, ನಮ್ಮ ಮಾಮ ಮತ್ತು ನಮ್ಮ ಸೊಸೆ ಎಲ್ಲರೂ ಇದ್ದಾರೆ. ಅವ್ರ ಎದುರಿಗೆ ನನ್ನ ಮರ್ಯಾದೆ ತೆಗಿಬೇಡ ಕಣಮ್ಮ. ಅವ್ರ ಎದುರಿಗೆ ನನ್ನ ಮರ್ಯಾದೆ ಹೋದರೆ ನನಗೆ ಬೋಲು ಬೇಜಾರಾಗುತ್ತೆ. ಪ್ಲೀಸ್ ಪ್ರೀತಿ, ಪ್ಲೀಸ್ ಕಣಮ್ಮ, ಮರ್ಯಾದೆ ತೆಗಿಬೇಡ. ದುಡ್ಡು ವಾಪಸ್ ತಗೊಂಬಂದು ಕೊಡ್ತೀನಿ. ಅದು ನಂದಲ್ಲ, ನನ್ನ ಫ್ರೆಂಡ್ದು ಅಂತ ಹೇಳಿ ಹೇಳ್ತೀನಿ. ಪ್ಲೀಸ್ ಕಣಮ್ಮ, ವಾಪಸ್ ತಗೊಬರ್ತೀನಿ. ದಯವಿಟ್ಟು ನನ್ನ ಮರ್ಯಾದೆ ತೆಗಿಬೇಡ, ಇಲ್ಲೇ ಬಿಟ್ಬಿಡು, ಇಲ್ಲೇ ಬಿಟ್ಬಿಡಮ್ಮ. ಇಲ್ಲಿ ಯಾರೂ ನೋಡಲ್ಲ, ಇಲ್ಲೇ ಇದೀವಲ್ಲ, ಇಲ್ಲಿ ಯಾರೂ ನೋಡಲ್ಲ, ಬಿಟ್ಬಿಡು. ವಾಪಸ್ ತಂದು ಕೊಡ್ತೀನಿ, ಐದು ಲಕ್ಷ ಕೊಡ್ತೀನಿ. ಬಟ್ ಆ ರೀತಿ ಯಾವತ್ತೂ ಮಾಡೋಕ್ಕೋಗಲ್ಲ. ತಪ್ಪಾಯ್ತು ಕಣಮ್ಮ, ತಪ್ಪಾಯ್ತು ಪ್ರೀತಿ, ವಾಪಸ್ ತಂದು ಕೊಡ್ತೀನಿ. ನಿಂದು ಒಂದು ರೂಪಾಯಿ ಬಳಸ್ಕೊಂಬಲ್ಲ ನಾನು. ಪ್ಲೀಸ್ ಪ್ರೀತಿ, ವಾಪಸ್ ತಂದು ಕೊಡ್ತೀನಿ.
ಮರ್ಯಾದೆ ತೆಗಿಬಾರ್ದಂತೆ. ಸಿಗಾಕತ್ಕಂತೂ ಪರವಾಗಿಲ್ಲ, ಸಿಗಾಕೆಂಬ್ಲಿಲ್ಲ ಅಂದ್ರೆ ನಾವೆಲ್ಲಂತ ಹುಡುಕ್ಬೇಕಾಗಿತ್ತು. ನಮ್ಮ ದುಡ್ಡು ನಾವು ಕಳ್ಕೊಂಡು ಏನು ಮಾಡ್ಬೇಕಾಗಿತ್ತು? ನಮ್ಮ ದುಡ್ಡು ನಮಗೆ ಕೊಡಬೇಕು, ನಿನ್ನ ಮರ್ಯಾದೆನೂ ತೆಗಿಬೇಕು. ಊರಾಗ ಯಾರ್ದಾನ ಹೋದ್ರೂ ಗೊತ್ತಾಗುತ್ತೆ, ಇಂಥ ಕಣ್ಣನ ಮಕ್ಕಳು ಇರ್ತಾರೆ ಊರಾಗೆ ಅಂತೇಳಿ ಗೊತ್ತಾಗಬೇಕು ನಾಲ್ಕು ಜನಕ್ಕೆ. ನೀನು ಮಾಡಿರೋ ಕೆಲಸ ನಾನು ಸುಮ್ಮನೆ ಬಿಡೋದಿಲ್ಲ ನೋಡು. ಹ್ಞೂ, ನೀನು ಸುಮ್ಮನೆ ಬಂದರೆ ಸರಿ, ಇಲ್ಲ ಅದ್ರ ಕತೆನೇ ಬೇರೆ ನೋಡೋಣ, ಹೇಳಿರ್ತೀನಿ. ಸುಮ್ಮನೆ ಬಂದರೆ ಸರಿ. ಕಲ್ಬಂಡೆ ನಿನ್ಕಣಂಗಾಗೈತಲ್ಲಕ್ಕ ಇವನು. ಎಳಿಯಕ್ಕ ಹೇಳ್ತೀನಿ, ಎಳಿ ಹೇಳ್ತೀನಿ. ರಂಜಿ ಮುಂದಕ್ಕೆ ಎಳ್ಕೊಂಡೋಗಿ ನಿನ್ನ ಬಂಡವಾಳ ಎಲ್ಲ ಬಯಲು ಮಾಡಿ ಊರಾಗೆಲ್ಲ ನಾನು ನೋಡಬೇಕು. ನಾನಂತೂ ಬಿಡೋದಿಲ್ಲ. ಅದೇನಾಗುತ್ತಾ ಆಗಲಿ. ನನಗೆ ಎಷ್ಟು ಸಿಟ್ಟು ಬಂದೈತೆ ಅಂದರೆ ಅಷ್ಟಿಷ್ಟು ಸಿಟ್ಟು ಬಂದಿಲ್ಲ ಗೊತ್ತಾ, ನನಗೆ ಎಷ್ಟು ಬೇಜಾರಾಗೈತೆ. ಹ್ಞೂ, ಅಯ್ಯೋ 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 ಅಯ್ಯೋ, ಯಾರಾನ ಇಂಥದ್ದು ಮಾಡಿದ್ರೆ ಅವಳು ರಂಜಿ ನೋಡ್ಬೇಕು ಹಂಗೇನೆ. ಅಯ್ಯೋ ಅಯ್ಯೋ, ಊರಾಗ ಯಾರ್ದಾನ ಒಂದು ಇಟ್ಟು ಸಿಕ್ಕಿರ್ ಸಾಕು, ರಾಮ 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 ಒಂದು ಆಡ್ತಾಳೆ ಅನ್ಬೇಡ, ಅಷ್ಟಿಷ್ಟು ಆಡಲ್ಲ. ಹ್ಞೂ, ಇವಾಗ ಅವ್ರ ಗಂಡ ಮಾಡಿರೋ ಬತ್ಕೊಳ್ಳಿ ಗೊತ್ತಾಗ್ಬೇಕು. ಎಳ್ಕೊಂಡು ಹೋಗ್ರಿ, ಹೇಳ್ತೀನಿ ಬಿಡಬೇಡ್ರಿ. ಹ್ಞೂ, ದರ ದರ ಎಳ್ಕೊಂಡು ಹೋಗ್ರಿ. ಸುಮ್ಮನೆ ನನ್ನ ಗಂಡ ಅವರೆಲ್ಲ ಬಂದರೆ ಅದ್ರ ಕತೆನೇ ಬೇರೆ ಆಗುತ್ತೆ ನೋಡು. ಸುಮ್ಮನೆ ಬಂದರೆ ಸರಿ ನೋಡು, ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ. ಎಳಿಯಕ್ಕ ಹೇಳ್ತೀನಿ, ಜಾಡ್ಸಿ ಎಳಿಯಕ್ಕ ಹೇಳಿ ಹೇಳ್ತೀನಿ. ಅದೇ ಮತ್ತೆ ದರ ದರ ಹೇಳ್ಕೊಂಡು ಹೋದ್ರೆ ನೀನು ಇವನು ಬತ್ತಾನೆ ಇಲ್ಲ ಆವಾಗಿಂದಾನು. ಅಲ್ಲ ಬಿಗ್ಗಿಯಾಗೈದಾನೆ, ನಮ್ಮ ಕೈಲಿ ಎಳಿಯೋಕ್ಕಾಗಲ್ಲ ಹೆಣ್ಮಕ್ಳ ಕೈಲಿ. ಬಂದರೆ ಸರಿ ಈಚೆಗೆ ನೀನು ಸುಮ್ಮನೆ ರಂಜಿ ಮುಂದಕ್ಕೆ ಎಳ್ಕೊಂಡೋಗಿ ಒಂದು ಬಂಡವಾಳ ಎಲ್ಲ ಬಯಲು ಮಾಡಲಿಲ್ಲ ಅಂದರೆ ನೋಡ್ತಾ ಇರ್ರಿ. ಹಾಂ, ಅವಳು ಇನ್ನೊಬ್ರದ್ದು ಯಾರ್ದಾದ್ರೂ ಆಗಿದ್ರೆ ಎಷ್ಟಿದ್ನು ಮಾಡೋಳು. ಇವಾಗ ಅವಳ ಗಂಡನ ಮರ್ಯಾದೆ ಎಲ್ಲ ನಾನು ತೆಗಿಬೇಕು. ಅವಳು ಮುಂದೆ ಬಯಲು ಮಾಡ್ತೀನಿ, ನಿನ್ನ ಗಂಡ ಎಂಥ ಕೆಲಸ ಮಾಡ್ಯವನೇ ಬಾರೆ ಲೋಪರ್ ಮುಂಡೆ ನೋಡು ಅಂತ ಕರಿತೀನಿ. ಹ್ಞೂ, ಅದಕ್ಕೆ ನಾನು ನಮ್ಮ ಕವನ ಹೇಳ್ಕೊಂಡು ಹೋಗ್ತಾ ಇದ್ದೀವಿ. ಸದ್ಯಕ್ಕೆ ಲಿಕ್ಕಿ ವಿಕ್ಕಿಗೇನು ಹೇಳಿಲ್ಲ, ಸುಮ್ಮನೆ ದೊಡ್ಡದಾಗಿ ಗಲಾಟೆ ಆಗುತ್ತೆ ಅಂತೇಳಿ ಅವ್ರು ಇಲ್ಲವೂ ಇಲ್ಲ ಕೆಲ್ಸಕ್ಕೆ ಹೋಗಿದ್ದಾರೆ. ಅದಕ್ಕೆ ಅವ್ರಿಗೇನು ಹೇಳೋಕೆ ಹೋಗಿಲ್ಲ. ನಾವಿಬ್ಬರೇನೆ ದುಡ್ಡು ವಸೂಲಿ ಮಾಡ್ತೀವಿ ನೋಡ್ರಿ. ಐದು ಲಕ್ಷ ದುಡ್ಡು ನಾವು ಹೆಂಗೆ ವಸೂಲಿ ಮಾಡ್ತೀವಿ ಅಂತ ಹೇಳಿ ನೋಡ್ತಾ ಇರಿ. ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.